ಉದ್ಯೋಗ ಮಾಡ್ತಾ ಇದೀವಿ ಬೆಂಗಳೂರಿನಲ್ಲಿ ಮಾಡಿದ ಒಂದು ಉದ್ಯೋಗ ಮೇಳನ ಮೈಸೂರು ಆಮೇಲೆ ಗುಲ್ಬರ್ಗ ಡಿವಿಜನ್ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ ಆಮೇಲೆ ಮೈಸೂರಿನಲ್ಲೂ ಕೂಡ ಮಾಡ್ತಾ ಇದ್ದೀವಿ ಮತ್ತೆ ಹುಬ್ಳಿ ಧಾರವಾಡದಲ್ಲೂ ಕೂಡ ಮಾಡ್ತಾ ಇದ್ವಿ ಎಲ್ಲ ವಿಭಾಗವಾರು ಮಟ್ಟದಲ್ಲಿ ಉದ್ಯೋಗ ಮೇಳಗಳನ್ನು ಮಾಡ್ತಾ ಇದ್ದೀವಿ ಉದ್ದೇಶ ನಾವು ಯುವ ನಿಧಿ ಒಂದು ಗ್ಯಾರಂಟಿ ಸ್ಕೀಮ್ ಅನ್ನು ಜಾರಿಗೆ ತಗೊಂಡಿದ್ದೀವಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ಅದನ್ನ ಈಗಲೇ ಒಂದು ವರ್ಷ ಆಗಬಿಟ್ಟಿದೆ ನಮಗೆ ಉದ್ದೇಶ ಏನು ಅಂತಂದ್ರೆ ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಬೇಕು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಬೇಕು ಅದಕ್ಕೋಸ್ಕರ ಎರಡು ವರ್ಷದ ಬತ್ತಿ ಕೊಡ್ತಾ ಇದ್ದೀವಿ ಗ್ರಾಜುಯೇಷನ್ಗೆ ಮೂರು ಸಾವಿರ ರೂಪಾಯಿ ಡಿಪ್ಲೊಮಾ ವೋಲ್ಡರ್ಸ್ಗೆ ಒಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಸೊ ಅದರ ಪ್ರಯುಕ್ತ ಯುವ ನಿಧಿ ಕಾರ್ಯಕ್ರಮರು ಕೂಡ ಜಾರಿ ಮಾಡಿದ್ವಿ ಹಾಗೆಯೇ ಉದ್ಯೋಗ ಕೂಡ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ ಉದ್ಯೋಗ ಬೆಳೆಗಳನ್ನು ಮಾಡಿ ಜಾಗೃತಿಯನ್ನು ಕಮಿಟ್ಮೆಂಟ್ ಪಾರ್ಟಿ ಕಮಿಟ್ಮೆಂಟ್ ಉದ್ಯೋಗ ಕೊಡ್ತಕ್ಕಂಥ ನಾಳೆ ಭೀಟಿಂಗ್ ಕರೆದಿದಿವಿ ಅವರು ಈ ಸ್ಟಾಟ ಕ್ಯಾಬಿನೆಟ್ ಮಿನಿಸ್ಟರ್ ಕ್ಯಾಬಿನೆಟ್ನಲ್ಲಿ ನಾಳೆ ಚರ್ಚೆ ಮಾಡ್ತೀವಿ ಅದಕ್ಕೆ ಎಲ್ಲ ಮಿನಿಸ್ಟರ್ ನಾಳೆ ಇದೊಂದೇ ಸಬ್ಜೆಕ್ಟ್ ಇಟ್ಕೊಂಡಿದೀವಿ ಆ ಜಾತಿ ಗಣತಿ ಎಲ್ಲಾದ್ರು ನಿಜ ಹೇಳಬೇಕು ಅಂದ್ರೆ ಸೋಶಿಯೋ ಎಕನಾಮಿಕ್ ಸರ್ವೆ ಸೋಶಿಯೋ ಎಕನಾಮಿಕ್ ಸರ್ವೆ ಅದನ್ನೇ ಇಟ್ಕೊಂಡಿದೀವಿ ನಾಳೆ ಚರ್ಚೆ ಮಾಡಿಶನ್ ಆಯ್ತಪ್ಪ ನಮ್ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ನಾಳೆ ಅಂತಿಮವಾಗಿ ತೀರ್ಮಾನ ಮಾಡೋದು ನಾಳೆ ಅಲ್ವಾ ಈಗ ಅವ್ರ ಅಭಿಪ್ರಾಯ ಹೇಳ್ಬೇಕು ನಾಳೆ ಇವರು ಐದು ಜನ ಇದ್ದಾರೆ ಒಕ್ಕೀರ ಮಿನಿಸ್ಟರ್ಸ್ ಅವರು ಬಂದು ಅಭಿಪ್ರಾಯಗಳು ಹೇಳ್ಬೇಕಲ್ಲ ನೋಡಪ್ಪ ಇದು ಸೋಶಿಯೋ ಎಕನಾಮಿಕ್ ಸರ್ವೆ ಯಾರಿಗೂ ಅನ್ಯಾಯ ಆಗಲ್ಲ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡಲ್ಲ ಕಾನೂನು ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ಉಲ್ಲಂಘನೆ ಮಾಡಿದ್ರು ಕೂಡ ಯಾರೇ ರಸ್ತೆಯಲ್ಲಿ ಅವರು ಕಾನೂನನ್ನ ಉಲ್ಲಂಘನೆ ಮಾಡಿ ಯಾರು ಮಾಡ್ತಾರೆ ಅವ್ರು ಯಾರೇ ಎಷ್ಟೇ ಪ್ರಬಲರಾಗಿದ್ರು ಕೂಡ ಎಷ್ಟು ಶಕ್ತಿವಂತರಾಗಿದ್ರು ಕೂಡ ಎಷ್ಟು ರಾಜಕೀಯ ಶಕ್ತಿ ಇದ್ರು ಕೂಡ ಅವ್ರನ್ನ ಬಿಡಲ್ಲ ಬಲಿಯಾಗ್ತೀವಿ ಕಾನೂನು ನ್ಯಾಷನಲ್ ಹೆರಾಲ್ಡು ಆಗಿದೆ ಸಿ ಬಿ ಜೆ ಪಿ ಅವರು ರಾಜಕೀಯ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಗೊತ್ತಾಯ್ತಾ ನ್ಯಾಷನಲ್ ಹೆರಾಲ್ಡು ಅದು ಈಗ ಈಗ ನಿನ್ನೆ ಮೊನ್ನೆ ಪ್ರಾರಂಭ ಆಗಿದೆಯಾ ನೂರಾರು ವರ್ಷಗಳಿಂದ ಇದೆ ಅಂಥ ಇದನ್ನ ಈಗ ಅವರು ಆಸ್ತಿಗಳನ್ನು ಮುಟ್ಗೋಲು ಹಾಕಳ್ತಕ್ಕಂಥದ್ದು ಆಮೇಲೆ ಚಾರ್ಜ್ ಶೀಟ್ ಆಗ್ತಕ್ಕಂಥದ್ದು ನಮ್ಮ ನಾಯಕಿ ಸೋನಿಯಾ ಗಾಂಧಿಯವ್ರ ಮೇಲೆ ರಾಹುಲ್ ಗಾಂಧಿ ಅವ್ರ ಮೇಲೆ ಇದಾಗ್ತಕ್ಕಂಥದ್ದು ಇದು ಮಸ್ ದ್ವೇಷದಿಂದ ಮಾಡ್ತಕ್ಕಂಥ ರಾಜಕಾರಣ Sar sar in English dikkat çektirdim dikkat çektirdim sar desem sar dedim